ಬೇಕು ಬೇಕು ಅಂತ ಹಠ ಮಾಡಿ ತರಿಸ್ಕೊಂಡಿದ್ದು ನೋಡಿದ್ರೆ ಎಂಥದ್ದೇನೋ, ಎಷ್ಟು ಚೆನ್ನಾಗದೆಯೇನೋ ಅಂತ ಮಾಡಿದೆ. ನೋಡಿದ್ರೆ ಒಂದೆರಡು ರೂಪಾಯಿ ಅಲ್ಲ, ಉಪ್ಪೊತ್ತು ಹೊಳೆಗೆ ಹುಯ್ದಂಗೆ ಆತು. ಥೂ, ಹೇಳಂಗಿಲ್ಲ ಬಿಡಂಗಿಲ್ಲ. ನಾನು ಒಬ್ಬನ ಹಂಗಿದ್ದವನೇ. ನನ್ನ ಅಡ್ರೆಸ್ಸಿಗೆ ಬುಕ್ ಮಾಡಿಕೊಂಡಿದ್ರೆ ಮನೆಗೆ ಬಂದಾಗ ಗೊತ್ತಾತಿತ್ತು ಹೆಂಗದೆ ಅಂತ. ಚೆನ್ನಾಗಿಲ್ಲ ಅಂತ ಗೊತ್ತಾದಕ್ಕೂ ವಾಪಸ್ ಕಳಿಸಾರು ಕಳಿಸ್ಬೋದಿತ್ತು. ಮನೆಗೆ ಬಂದ್ರೆ ಅಮ್ಮಗೆ ಗೊತ್ತಾಗ್ತದೆ, ಅಮ್ಮ ಅಂತಾರೆ ಹೇಳ್ತದೆ ಅಂತ ಇವಳ ಅಡ್ರೆಸ್ಸಿಗೆ ಕಳಿಸ್ದೆ. ನೋಡಿದ್ರೆ ಇದು ಹಿಂಗೆ ಹಾಕಿ ಕೂತ್ಕೋತು. ಅಮ್ಮನೂ ಹೇಳ್ತಿತ್ತು ಮನೇಲಿ, ಇದು ಎಂತಕ್ಕೆ ಇದು ಬೇಡ ಅಂತಿತ್ತು. ನಾನು ಮಾಡಿದ ದುರ್ಬುದ್ಧಿ ನನ್ನ ಬುಡಕ್ಕೆ ಬಂತೀಗ. ಹೇಳಂಗಾರದ್ಯಾ, ಅದಕ್ಕೂ ಬೇಜಾರು ಮಾಡ್ಕೋತದ ಮತ್ತೆ. ಮತ್ತು ನೋಡಿದ್ರೆ ಹೆಂಗೆ ಕಾಣ್ತಾ ಇದೆ ಅಂತ ಕೇಳೋದು ಬೇರೆ. ಏನು ಹೇಳೋದು? ಸತ್ಯ ಹೇಳಿದ್ರೆ ಸಿಟ್ಟು ಬರ್ತದೆ, ಸುಳ್ಳು ಹೇಳಕ್ಕೆ ನಂಗೆ ಮನಸ್ಸೊಪ್ಪಲ್ಲ. ಎಂತ ಹೇಳೋದು ಇಲ್ಲ, ಸುಮ್ಮನಿರ್ತೀನಿ. ಇನ್ನೊಂದು ಸತಿ ಏನಾದ್ರು ಹೀಗೆ ಬೇಕು ಅಂತ ಹೇಳಿದಾಗ ಮಾತ್ರ ಹಿಂದೆ ಮುಂದೆ ವಿಚಾರಿಸ್ದೆ ತಂದು ಕೊಡೋದು ಮಾತ್ರ ಬಿಡ್ತೀನಿ. ಈ ಥರ ಮಾಡಲ್ಲ ಸುಮ್ಮನೆ ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕೋದು ನಾನು, ಮುಂದೆ ಫ್ಯೂಚರಿಗೆ ಬೇಕಾಗ್ತದೆ ಅಂತ. ನೋಡಿದ್ರೆ ಇಲ್ಲಿ ಈ ಥರ ದಂಡ ಮಾಡೋದು. ಯಾವಾಗ ಬುದ್ಧಿ ಬರ್ತದೇನೋ, ಸಣ್ಣ ಮಕ್ಕಳು ಮಾಡ್ದಂಗೆ ಮಾಡ್ತದೆ ಇನ್ನೂ. ಯಾರೋ ಹಾಕಿದ್ದು ನೋಡೋದಕ್ಕೂ ಆ ಥರದ್ದು ನನಗೂ ಬೇಕು ಅನ್ನೋದು ತರಿಸ್ಕೊಳೋದು. ಸೊ ಅದರದ್ದಷ್ಟೇ ಎಲ್ಲ ತಪ್ಪು ನಂದು ಅದೇ. ನಾನು ಹೇಳ್ದ ಕೂಡಲೇ ಹ್ಞೂ ಅಂತ ಬುಕ್ ಮಾಡಬಾರ್ದಿತ್ತು.
ಅಲ್ಲ, ಇವ್ರು ಯಾಕೆ ಏನು ಹೇಳ್ತಾನೆ ಇಲ್ಲಲ್ಲ? ಇಷ್ಟು ಚೆನ್ನಾಗದೆ ಡ್ರೆಸ್ಸು. ಯಾವಾಗಲೂ ಹೀಗೆ ಮಾಡೋದು. ಚೆನ್ನಾಗಿ ಕಾಣ್ತಿದ್ದಾಗ ಒಂದು ಚೆನ್ನಾಗಿ ಕಾಣ್ತೀಯ ಅಂತ ಹೇಳೋಕ್ಕಾಗಲ್ಲ, ಅದು ಒಂದು ಜಂಬ. ಹ್ಮ್. ಇಷ್ಟ ಆಗಿದೆ ಹೆಂಗಿದ್ರು ಮೊದಲೇ ಇವ್ರಿಗೆ ಹೆಂಗೋ ಈ ಕಲರ್ ಇಷ್ಟ ಅಲ್ಲ, ಎಂಥದಾರಾಗಲಿ ನಂಗಂತೂ ಇಷ್ಟ ಆತಪ್ಪ. ನೀವು ಯಾಕೆ ಈ ಥರ ಅಂತ ಯಾವಾಗಲೂ ಎಂಥನ್ನು ಹೇಳೋದೇ ಇಲ್ಲ. ನಾನೇ ಬಾಯಿ ಬಿಟ್ಟು ಕೇಳ್ತಿದ್ದೀನಿ ಹೆಂಗೆ ಕಾಣ್ತದೆ ಅಂತ. ಒಂದು ಚಂದ ಕಾಣ್ತದೆ ಅಂತ ಹೇಳಕ್ಕೆ ನಿಮಗೆ ನನಗೂ ಸಮಾಧಾನ. ನಿಮಗಿಷ್ಟ ಅಂತಲೇ ಈ ಕಲರ್ ತರಿಸಿದ್ದು ಗೊತ್ತಾ? ನಾನಾರು ಇವನ್ನೆಲ್ಲ ಎಂತ ತರಿಸ್ತೀನಿ, ನಿಮಗೆ ಚೆನ್ನಾಗಿ ಕಾಣಬೇಕು ಅಂತಾನೆ ಅಲ್ಲ. ಒಬ್ರು
ನೀನು ಯಾವ ಬಟ್ಟೆ ಹಾಕಿಂಡ್ರು ನಂಗೆ ಚೆನ್ನಾಗೇ ಕಾಣ್ತೀಯ ಮರತೆ. ನಂಗೆ ಚಂದ ಕಾಣಬೇಕು ಅಂತ ಹೇಳಿ ನೀನು ಸುಮ್ಮನೆ ಈ ಥರ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬಟ್ಟೆ ಎಲ್ಲ ತರ್ಸಕ್ಕೆ ಹೋಗಬೇಡ.
ನಾನು ಹಂಗಾರೆ ನಿಂಗೆ ಇಷ್ಟ ಆಗ್ಯದೇನೋ ಬಟ್ಟೆ ಹಾಕಬೇಕು ಈ ಥರದಂತ ಇಷ್ಟ ಅದೇನೋ ಅದಕ್ಕೆ ತರಿಸ್ಕೊಂಡೇನೋ ಅಂತ ಮಾಡಿದ್ದೆ. ಮೊದಲೇ ಗೊತ್ತಿದ್ದರೆ ನಾನು ಹೇಳ್ತಿದ್ದೆ, ಬೇಡ ನೀನು ಹೆಂಗಿದ್ರು ನಂಗೆ ಚಂದನೇ ಕಾಣ್ತೀಯ, ಇಂಥವನ್ನೆಲ್ಲ ಆ ಥರದ್ದು ಬೇಡ ಅಂತ. ಹೋಗಲಿ ಬಿಡು, ಈಗ ತರ್ಸಿದ್ಕಾತಲ್ಲ, ಇನ್ನೊಂದು ಸತಿ ಈ ಥರದೊಂದು ತರ್ಸೋಕ್ಕೆ ಹೋಗ್ಬೇಡ ಆತಾ.
ಅಲ್ಲ, ಗಂಡ ಹೆಂಡತಿ ರೂಮ್ ಒಳಗೆ ಹೋಗಿ ಕುತ್ಕೊಂಡು ಎಷ್ಟು ಹೊತ್ತಾತು, ಅದು ಎಂತ ಮಾತಾಡಕ್ಕದೆ. ಫೋನಲ್ಲ ದಿನ ಏನು ಗಂಟೆಗಟ್ಟಲೆ ಮಾತಾಡ್ಸಂಗೆ ಮಾತಾಡ್ತಾರೆ. ಅಷ್ಟೈತಿ ಹೇಳಿನಿ, ಅಮ್ಮ ದೇವ್ರು ಬಣ ಪಕ್ಕನ ಹೊರಗೆ ಇಲ್ಲೇ ಎಲ್ಲಾರು ಕುತ್ಕೊಂಡು ಮಾತಾಡಿ ಅಂತ. ಅಯ್ಯೋ ಅದೇನು ಅನ್ಬಿರ್ತದೆ ಬಟ್ಟೆ ತರಿಸಿಕೊಂಡು ಹಂಗೆ ಹಿಂಗೆ ಹೇಳೋಣ ಅಂದರೆ ಮತ್ತು ಅದಕ್ಕೂ ಒಂದು ಸಿಟ್ಟು, ನನ್ನ ಗಂಡ ತಂದು ಕೊಟ್ಟಿದ್ದು ಹೊಟ್ಟೆ ಕಿಚ್ಚಿಗೆ ಹೇಳ್ತೀಯ ಅನ್ಕೋತದೇನಂತ ಸುಮ್ಮನೆ ಹಾಕಿಂಡೆ. ಮನ್ಸರು ಸೈ ರೂಪೇನಲ್ಲ ಅದು, ಯಾಂತಾರು ಮಾಡ್ಕೊಂಡೆ. ಗಂಡು ಕುಣ್ಸೋದಕ್ಕೂ ಕುಣಿಯೋದಕ್ಕೂ ಸಮ ಆತದ. ನನ್ನ ಹಣೆ ಬರೋಕ್ಕಿಂದೆ ಕರೆಂಟ್ ಇಲ್ಲ ಆಬಕನು ಕಡ್ದು ಕಡ್ದು ಕೈಯೆಲ್ಲ ಬತ್ತು ಬಂದು ಹೋತು. ಆದರೂ ಈ ಮನ್ಸೇನು ಒಬ್ಬರು ಎತ್ಲಕ್ಕೆ ಹೋದ್ರೇನು ಮಾತಾಡಾರು ಮಾತಾಡ್ಬೋದು. ಕಡಿಮೆ ನಗತ್ತೇಡಾಗಕ್ಕೆ ಥೂ.
ಈಗ ಆತಲ್ಲ ಬಿಡು, ಅದಕ್ಕಾಗಿ ಮತ್ತೆ ಮುಖ ಸಣ್ಣ ಮಾಡ್ಕೊಂಡು ಕುತ್ಕೊಂಬೇಡ. ಇನ್ನೊಂದು ಸರಿ ಈ ಥರದ್ದು ತರಿಸ್ತಾ ಇದ್ರೆ ಆತು ಅಷ್ಟೇಯ. ಹೋಗಲಿ ಬಿಡು, ಹೇಳು ಮಗಳನ್ನು ಎಬ್ಸೆ ಪಲ್ಲವಿ, ಎಬ್ಸು. ನಾನು ಒಂಚೂರು ಅದ್ರ ಹತ್ರ ಮಾತಾಡೋಣ ಅಂತ ಬಂದರೆ ಬಂದಾಗೆಲ್ಲ ಮಲಗೋದೇ ಜಾಸ್ತಿ ಅವಳು. ಅದು ಯಾವ ಥರ ನಿದ್ರೆ ಮಾರತಿ?
ಹಂಗಾರೆ ನೀವು ನನ್ನ ಹತ್ರ ಮಾತಾಡಕ್ಕಂತ ಬಂದಿದ್ದಲ್ಲ, ಮಗಳ ಹತ್ರ ಮಾತ್ರ ಮಾತಾಡಕ್ಕಂತ ಬಂದ್ರಾ?
ಇಬ್ಬರ ಹತ್ರನೂ ಮಾತಾಡಕ್ಕಂತ ಬಂದಿದ್ದು. ಅಮ್ಮಿದ್ರು ಮಗಳಲ್ಲ, ಅದಕ್ಕೂ ಒಂದು ಕೊನಕ್ಕೆ ಮಾಡ್ತೀಯ ಮಾರತಿ. ಎಬ್ಸು ಹೋಗು, ಅವಳನ್ನು ಎಬ್ಸಿಗ.
ಇನ್ನೊಂದು ಸ್ವಲ್ಪ ಹೊತ್ರೆ ಹೇಳ್ತಾಳೆ, ಮತ್ತು ಅರ್ಧ ನಿದ್ರೆಯಲ್ಲಿ ಎಬ್ಸಿದ್ರೆ ದಿನೀಡಿ ಹಠ ಮಾಡ್ತಿರ್ತಾಳೆ. ರಾತ್ರಿ ಒಂಚೂರು ನಿದ್ರೆ ಮಾಡಲ್ಲ ಗೊತ್ತಾ? ನಂಗಂತೂ ಎಷ್ಟು ಗೋಳಾತ ಅದೇ ಇಲ್ಲಿ. ನೀವೇನು ಆರಾಮಾಗಿರ್ತೀರಿ ಅಲ್ಲಿ. ಎಲ್ಲ ಹೇಳ್ತಾರಲ್ಲ ಹೆಣ್ಮಕ್ಳಿಗೆ ಕಷ್ಟ ಜಾಸ್ತಿ ಅಂತ, ಅದೇನು ಸುಳ್ಳೇನಲ್ಲ. ಎಷ್ಟು ಚೆನ್ನಾಗಿ ಹೇಳ್ತೀರಿ ಈಗ ಮಗನ ಮುದ್ದು ಮಾಡಬೇಕು ಅಂತ. ಇಲ್ಲಿ ರಾತ್ರಿ ಎಲ್ಲ ನಿದ್ರೆ ಬಿಟ್ಟು ಅವಳನ್ನು ನೋಡ್ಕೊಳೋದು ನಾನು ಗೊತ್ತಾ?
ಹಾಂ, ಇದು ಒಳ್ಳೆ ಕತೆ ಆತಲ್ಲ. ಮಗು ನೋಡ್ಕೊಳೋದು ನಾನು ಅಂತ ಹೇಳ್ತೀಯಲ್ಲ, ನೀನೇ ಮತ್ತೆ ನೋಡ್ಕೋಬೇಕು ಅದನ್ನು. ತಾಯಿಯಾಗಷ್ಟು ಮಾಡದೇ ಇದ್ದರೆ ಎಷ್ಟು ಸಲೀಸಾಗಿ ಹೇಳ್ತೀಯಲ್ಲ, ನಾನು ಮಾತ್ರ ಗೋಳು ಬರ್ಬೇಕು, ಹೆಣ್ಮಕ್ಳಿಗೆ ಮಾತ್ರ ಕಷ್ಟ ಅಂತ. ಈಗ ಬಟ್ಟೆ ಬೇಕು ಅಂತ ತರಿಸ್ಕೊಂಡಲ್ಲ, ಅದಕ್ಕೆ ದುಡ್ಡು ಎಲ್ಲಿಂದ ಬಂತು? ನಾನು ಹೊರಗಡೆ ಹೋಗಿ ದುಡ್ದಿದ್ದಕ್ಕೆ ಬಂದಿದ್ದತ್ತಾ?
ಮತ್ತೆ ಅದನ್ನೇ ಹೇಳ್ತೀರಿ ನೋಡಿ ನೀವು, ನಾ ದುಡಿಯೋದು ಅಂತ.
ನೀನು ಹೇಳ್ದಲೆ ಈಗ ರಾತ್ರಿಡೀ ನಾನು ಮಗುನ ನೋಡ್ಕೊಬೇಕು ಅಂತ. ನೀನು ಮಾಡೋ ಕೆಲಸನ ಮಾತ್ರ ಹೇಳ್ಕೊಬೋದು, ನಾವು ಮಾಡೋದನ್ನ ಹೇಳ್ಕೊಬಾರ್ದಾ?
ಹ್ಞೂ, ಮಾತಲ್ಲಿ ನಿಮ್ಮನ್ನು ಗೆಲ್ಲಕ್ಕಾಗಲ್ಲ ಬಿಡಿ, ಏನಾರು ಹಿಂಗಿದ್ದೇ ಒಂದು ಹೇಳ್ಬಿಡ್ತೀರಿ. ಮೊನ್ನೆ ಹಾಗೆ ಮಾಡಿ ನವರಾತ್ರಿ ದಿನ ದೇವಸ್ಥಾನಕ್ಕೆ ಹೋಗೋದನ್ನು ತಪ್ಪಿಸಿದ್ರಿ. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು ಗೊತ್ತಾ?
ನಿನ್ನ ಫ್ರೆಂಡ್ಸಿಗೆ ಮದುವೆ ಆಗಲ್ಲ ಯಾರಿಗೂ, ಮದುವೆ ಆದಮೇಲೆ ನೋಡು ನಿನ್ನಷ್ಟು ಫ್ರೀಯಾಗಿ ಇರ್ತಾರನವರು ಅಂತ. ಪುಣ್ಯ ಮಾಡಿದ್ದೆ ನನ್ನಂಗಿಂದ ಹುಡುಗ ಸಿಕ್ಕಕ್ಕೆ ಗೊತ್ತಾನ?
ಇಲ್ಲಪ್ಪ, ಇದಾಗ ಹೋಗೋ ಮಾತಲ್ಲ. ಯಾರು ಈಗ ಬಾಲೆ ನೋಡಕ್ಕಂತ ಬಂದರೆ ಏನು ತಿಳ್ಕೊತಾರೆ? ಅವರಿಗಂತೂ ತಿಳುವಳಿಕಿಲ್ಲ, ಈ ಹಿಂಗ್ಸಿಗೂ ಗೊತ್ತಾಗಲ್ಲ ನಾನಲ್ಲ. ಹೇ, ಏನು ಅನ್ಬಿರ್ತಾನೇನು ನಮ್ಮ ಮನೇಲಿ ಇವರು ಬಾಣ್ತಿರ್ತ ಬಂದಿದ್ದು ಎಲ್ಲಿ ತೊಟ್ಲೆ ಶಾಸ್ತ್ರಕ್ಕೊಂದು ಬಂದಿದ್ರೆ ನಾವಾಗಲೂ ಏನು ರೂಮಿನ ಒಳಗೆ ಕಾಲಿಡ್ಲ. ಇಲ್ಲಿಗೆ ಬಂದ ಮೇಲೆ ನಾನು ಅವ್ರ ಮಕ್ಕ ನೋಡಿ ಮಾತಾಡಿದ್ದು ಅಂತ. ಅಯ್ಯೋ ಅಯ್ಯೋ, ಈಗಿನ ಕಾಲದಲ್ಲಿ ಅದು ಏನಿದೆ ಬಂದು ಹೋಗ್ಯದ. ಪಲ್ಲವಿ, ಎಂತ ಮಾಡ್ತಿದ್ದೀಯ? ಅದು ಎಂತ ಮಾತಾಡೋದೇ ಇರ್ತದೆ ನೋಡೋಣ, ಈಚೆಗೆ ಬರಬಾರ್ದಾ? ಬಾಲೆ ಎತ್ತನ ನೋಡ, ಮುಲ್ಸು ಸುಮಾರು ಹೊತ್ತಾತಲ್ಲ. ಹೊಲಕ್ಕೆ ಹೋಗಿ ಎಬ್ಸ, ಈಗ ಮಲ್ಕೊಂಡ್ರೆ ಮತ್ತೆ ಕತ್ಲೆಗೆ ನಿದ್ರೆ ಮಾಡಲ್ಲ. ಎಬ್ಸು ಹೇಳ್ತೀನಿ. ಅಯ್ಯೋ, ಎಮ್ಮೊಬ್ಳು ಯಾಕಾರು ಹಿಂಗೆ ಮಾಡ್ತದೇನೋ. ಕರ್ಕರೆ ಅಂದರೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡೋಕ್ಕೂ ಬಿಡಲ್ಲಪ್ಪ. ಆಚೆಗೆ ಬರ್ಬೇಕಂತೆ, ಇಲ್ಲಿ ಕುತ್ಕೊಂಡು ಮಾತಾಡಿದ್ರೆ ಏನಾಗ್ತದೀಗ? ಪಲ್ಲವಿ, ಅಲೇಸ್ತಾನೆ ಕೇಳಿಸ್ತು ಕೇಳಿಸ್ತು ಕಣೆ ಅಮ್ಮ. ಬಾಲೆ ಇಷ್ಟೊತ್ತು ಹೇಳ, ಈಗ ನೀ ಈ ಥರ ಕೂಗ್ತಿದ್ರೆ ಹೇಳ್ತದ ಬಿಡು, ನಾವು ಎಬ್ಸೋದೇನು ಬೇಡ. ಯಾಕೆ ಹಂಗೆ ಮಾಡ್ತೀಯೇನೋ? ಅರ್ಧ ನಿದ್ರೆ ಆದ್ರೆ ಅವಳು ಹಠ ಮಾಡೋದು ಗೊತ್ತಿಲ್ಲನೇ ನಿಂಗೆ? ಮಲ್ಕೊಂಡ್ಲಿ ಬಿಡು ಸ್ವಲ್ಪ ಹೊತ್ತು.
ಅಲ್ಲ, ಅವರಿಗೆ ಜೋರು ಮಾತಾಡ್ತೀಯ ಅಂತ ಹೇಳಿದ್ ನೋಡಿದ್ರೆ ನೀನು ಎಷ್ಟು ಸಣ್ಣ ಮಾತಾಡ್ತೀಯೇನೋ ಅಂದ್ಕೊಂಡೆ. ನೀ ಅಂತ ಈ ಥರ ಕೂಗು ಮಾತಾಡ್ತಿದ್ದೀಯಲ್ಲ ಮರತಿ.
ಸುಮ್ಮನಿರಿ, ನಮ್ಮ ಅಮ್ಮಂದು ಯಾವಾಗಲೂ ಇದ್ದಿದ್ದೆ, ಒಂದಲ್ಲ ಒಂದು ಏನಾರು ಹೇಳ್ತಿರ್ತದೆ, ಒಂದು ಗಳಿಗೆ ಕುತ್ಕೊಳಕ್ಕೆ ಬಿಡಲ್ಲ ಗೊತ್ತಾ?
ಏನೇ ನೀನು ನಿಮ್ಮ ಅಮ್ಮನ ಸುದ್ದಿನೇ ಈ ಥರ ಮಾತಾಡ್ತೀಯಲ್ಲ.
ಹಂಗಾರೆ ಎಷ್ಟೊತ್ತಿಗಾರು ಎಬ್ಸ್ಕ್ಯಾ? ಅಲ್ಲಿ ಹೆರಿಗೆ ನಾಲೆ ಮೇಲೆ ಬಟ್ಟೆ ಹೊಳ್ದು ಹಾಕಿದ್ದೆ ನೋಡ, ತಗೋ ಬಾ. ಈಗ ಮಳೆ ಜೋರು ಬಂದರೆ ಇಸನ್ ಹೊಡೆದೆ ಪೂರ್ತಿ ತೊಂಡೆಯಾಗಿ ಹೋತವೆ. ಎಲ್ಲ ತಗೋ ಬಂದು ಇಲ್ಲಿ ಒಲೆ ತೋಳ ಮೇಲೆ ಇಡು ನೋಡೋಣ ಸ್ವಲ್ಪ ಹೊತ್ತ, ಆಮೇಲೆ ಗನಾಗಿ ಮಡ್ಕಿ ಮಾಡಿ ತೆಗ್ದಿಡಕ್ಕಾಗ್ತದೆ. ಚೂರು ತೊಂಡೆ ಆದರೂ ನಿನ್ನ ಮಗಳು ಮತ್ತಾನೇನು ಮುಲ್ಗಲ್ಲ. ನೋಡಿ, ನಾ ಹೇಳಿದ್ರೆ ನೀವು ನಂಬ್ತಿರ್ಲ, ಇದೇ ಥರ ಮಾಡೋದು ಗೊತ್ತಾ? ಯಾವಾಗಲೂ ಎಂಥರೂ ಒಂದು ಕೆಲಸ ಹೇಳ್ತಿರೋದು. ಓ, ನಾಯಿ ಬೊಗಳ್ತಾ ಇದೆ, ಯಾರೋ ಬಂದ್ರೇನು ಏನು ಗತಿ ಸಾಯ್ಲಿ ನಾನೀಗ. ಪಲ್ಲವಿ, ನಾಯಿ ಬೊಗಳ್ತಾ ಇದೆ, ಯಾರೋ ಬಂದ್ರೇನು ಒಂಚೂರಲ್ಲಿ ಹೆರ್ಗೆ ಹೋಗಿ ನೋಡು ನೋಡೋಣ, ಏನು ತಿಳ್ಕೊತಾರೆ ಈಗ ಮನೆಗೆ ಬಂದಾರ? ಹೋಗಿ ನೋಡು, ಯಾರು ಬಂದ್ರೆ ನೋಡು ಒಂಚೂರ.
ಆ ನಾಯಿಗೆ ನಮ್ಮ ಬೊಗಳೋದೊಂದೇ ಕೆಲಸ. ಯಾರು ಬಂದರೂ ಬೊಗಳ್ತದೆ, ಬರದೇ ಇದ್ರೂ ಬೊಗಳ್ತದೆ. ಒಂದು ಪಕ್ಷ ಯಾರು ಬಂದರೂ ಒಳಗೆ ಬರ್ತಾರೆ ಬಿಡು, ನಾಯಿನ ಹೆಂಗೂ ಕಟಾಕಿವಲ್ಲ. ಯಾಕೆ ಈ ಥರ ಏನು ಮಾಡ್ತೀಯೇನ ಮಾರತಿ, ಒಂದು ಗಳಿಗೆ ಕೂರಕ್ ಬಿಡಲ್ಲ. ಏನು ಮಾಡ್ಕಿದೀಯೋ ಮಾಡ್ಕೆ, ಏನು ಮಾಡ್ಕಿದೀಯೋ ಮಾಡ್ಕೆ, ನಂಗೆ ಸಾಧ್ಯಲ್ಲ. ನಾನು ಹೇಳಷ್ಟು ಹೇಳಾತು. ಮನುಷ್ಯನೂ ಅವ್ರು ಹಂಗಿದ್ದಾರೆ. ಅದೇನು ಶೀಲ ಕಲ್ಸಿಟ್ಟದೆ ಏನೋ ತಾಯಿ. ಹಂಗಾರೆ ಈಗ ಅಲ್ಲಿ ಬಾಣ್ತಿ ಹತ್ರ ಹೋಗಿ ಕುತ್ಕೊಂಡು ಮಾತಾಡೋಕ್ಕೆ ಅಂತ ಅದೇ ನೋಡೋಣ. ಮನೇಲಿ ಮನುಷ್ಯರಿಲ್ಲ, ಇಲ್ಲಿ ಬಾಲೆ ಅದೇ, ಅದು ಎಂಥದೇ ಹೇಳಿ. ಅಪೂರ್ವಕ್ಕೊಂದ್ಸತಿ ಬಾಲೆ ನೋಡೋದು, ಹಾಗೆ ಬಾಲೆ ತೊಟ್ಲಾದ್ರೆ ಅದನ್ನ ಎಬ್ಸ್ಕೊಂಡು ಒಂಚೂರು ಆಟ ಆಡಿಸ್ಬೇಕಂತ ಗೊತ್ತಿಲ್ಲ. ರಾಜಕೀಯ ಹೆಂಡತಿ ಕಂಡರೆ ಇವರೇ ಸರಿ. ಈಗ ಬೆಡಗು ಕಡೆ ಮನೆಗೆ ಹೋದಕ್ಕೂ ಏನು ಮುರ್ಕೋತಾನೆ ಇರ್ತಾರೆ. ನಾನು ಯಾಕೆ ನಿಷ್ಠುರ ಆಗಲಿ, ಅಲ್ಲ ನಿಷ್ಠುರ ಆಗಲಿ ಅಂದರೆ ಈಗ ಜನ ಇವ್ರಿಗೆ ಹೇಳ್ತಾರೆ, ನನ್ನ ಹಂಗೆ ಹೇಳ್ತಾರೆ. ಇರ್ದಾಗಿದ್ದ ಮನುಷ್ಯ ಮನೇಲಿತ್ತು, ಅದಕ್ಕಷ್ಟು ತಿಳುವಳಿಕಿಲ್ಲನ ಹುಡುಗರಿಗೆ ಗೊತ್ತಾಗಲ್ಲ. ಸಾಯದ್ ನಾನು ಏನು ಹೇಳಿ ಈಗ. ನಮ್ಮನೆ ಗಂಡಸು ಒಂದು ಹಂಗಿದ್ದೆಯ, ಏನು ಏನು ಉಪಚಾರ ಮಾಡೋದೀಗ. ಹೇಳ್ತಿದ್ದೀನಿ ಬೇಡ ಹಗ್ಲತ್ತೆಲ್ಲ ಹಾಗೆಲ್ಲ ಕುಡಿಯೋ ಗಿಡಿ ಅಭ್ಯಾಸ ಕಲಿಸ್ಬಾರ್ದು ಅಂತ. ಬೀರ್ ಕುಡಿತಾರೆ, ಕುಡಿಯೋದೇ ಅಪರೂಪಕ್ಕೊಂದ್ಸತಿ ಈಗ ತಂದು ಕೊಡ್ತೀನಿ, ಅವ್ರ ಮನೆಗೆ ಹೋದಾಗ ಕೊಡ್ತಾರೆ, ಕೊಡ್ಬೇಕಂತ ಏನು ಹೋಗ್ಯದಪ್ಪ. ಅವಳು ಏನು ಹೇಳೆ ತಾನು ಕುಡಿಬೇಕಾಗ್ಯದಲ್ಲ, ಹಾಗಾಗಿ ಏನು ಮಾಡ್ತೀರ ಮಾಡ. ಆದರೆ ಇಷ್ಟು ಹೊತ್ತು ಬೇಕಾ? ಪಕ್ಕನ ಪಕ್ಕನ ಬಲ್ಲಿ ಅಂತ ಹೇಳಿನಿ, ಏನದೇ ನೋಡೋಣ ತಲೆ ಒಳಗೆ ಹಂಗಾರೆ.
ಬೇಡ ಬೇಡ, ಎಂತಕ್ಕೆ ಪಲ್ಲವಿ ಇಷ್ಟು ಬೇಗ ಬರೋದು ನೀನು? ಏನು ತೊಂದರೆ ಆಗಿದೆ ಇಲ್ಲಿ? ಬಾಣಂತೇರು ಯಾವಾಗಲೂ ತಾಯಿ ಮನೇಲಿ ಇದ್ದು ಬಾಣಂತನ ಚೆನ್ನಾಗಿ ಮಾಡ್ಕೋಬೇಕು ಅಂತ ಹೇಳ್ತಾರೆ. ನಾನು ಸುಮಾರು ಜನ ಹೇಳಿದ್ದಲೇಸಿನಿ. ಇಷ್ಟು ಬೇಗ ಅಲ್ಲಿಗೆ ಬರ್ತೀನಿ ಅಂತೀಯಲ್ಲ, ಆಗಲ್ಲ. ಇಲ್ಲಿ ಅಷ್ಟು ಆರಾಮಲ್ಲ ಆಗಲ್ಲ. ನೋಡಿ ಇಲ್ಲಿ ನಿಮ್ಮ ಅಮ್ಮ ಅದಾರೆ, ಅಪ್ಪ ಅದಾರೆ, ಯಾರೂ ಇಲ್ಲ ಮನೇಲಿ, ನೀವೇ ಮೂರು ಜನ ಆರಾಮಾಗಿ ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಕೊಂಡಿರ್ಬೋದು. ನಮ್ಮನೇಲಿ ನೋಡು, ನಾವು ಒಂದೊಂದು ಸತಿ ಮೂರು ಜನನು ಹೊರಗಡೆ ಹೋಗ್ತಿರ್ತೀವಿ ಅಂತ ಕಾರು, ನೀನು ಒಬ್ಬಳೇ ಬಾಲೆ ಬಿಟ್ಕೊಂಡು ಇರೋದು ಹೌದಾ? ನಾವು ಅಲ್ಲಿ ಹೊರಗೆ ಕೆಲ್ಸಕ್ಕೆ ಹೋದಾಗ ನೀ ಎಂತಾದ್ರು ಒಂದೊಂದು ಕೆಲಸ ಮಾಡ್ಬೇಕಾಗ್ತದೆ, ಆಗಲ್ಲ. ಸುಮ್ಮನಿರು ನೀನು, ಇಲ್ಲಿರು. ಅದು ಅಲ್ಲದೆ ಏನಂತಾರೆ ಜನ, ಇಷ್ಟು ಬೇಗ ಬಾಣಂತಿನ ಕರ್ಕೊಂಡು ಹೋದ್ರೆ ನಿಂಗೆ ಹೇಳಲ್ಲ, ಕೊನೆಗೆ ನಂಗೆ ಹೇಳ್ತಾರೆ ಗೊತ್ತಾ, ಬಾಣಂತಿನ ಬಿಡ್ಬೋದಿತ್ತು ಇವ್ನು ಕರ್ಕೊ ಬಂದ ಅಂತ. ಬೇಡ, ಏನು ನಿಂಗೆ ಸಮಸ್ಯೆ ಏನು ಹೇಳಿಲ್ಲೇ?
ಸಮಸ್ಯೆ ಅಂತ ಅಲ್ಲ, ಮೊನ್ನೆ ನೋಡಿ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಇಲ್ಲ ತೊಟ್ಲ ಅಲ್ಲಿಗೆ ಬರ್ದೆ ಬೇರೆ ಎಲ್ಲೂ ಹೋಗಂಗಿಲ್ಲ ಅಂದರು ನಿಮ್ಮಮ್ಮ. ಅದಕ್ಕೆ ಒಂದ್ಸತಿ ಬಂದ್ಕೊಂಡ್ರೆ ಆಮೇಲೆ ಎಲ್ಲಿಗೆ ಬೇಕಾದ್ರೂ ಹೋಗ್ತಿರ್ಬೋದಾ?
ಎಂತ ಆಮೇಲೆ ಎಲ್ಲಿಗೆ ಬೇಕಾದ್ರೂ ಹೋಗ್ತಿರ್ಬೋದು? ನಿಂಗೊಂದು ಪಾಪು ಅದೇ, ಅದು ನೆನಪಿರಲಿ ಪಲ್ಲವಿ, ಎಲ್ಲಿಗೂ ಹೋಗೋಕ್ಕಾಗಲ್ಲ ನಿಂಗೆ. ಅವಳು ದೊಡ್ಡ ಆಗೋ ತನಕ ನಿಂಗೆ ಎಲ್ಲಿಗೆ ಹೋಗೋಕ್ಕಾಗ್ತದೆ? ಸ್ವಲ್ಪ ಜವಾಬ್ದಾರಿ ಇರೋರ್ ಥರ ನಡ್ಕ ನೀನು.
ಅಲ್ಲ, ಅವಳನ್ನ ಕರ್ಕೊಂಡೇ ಹೋಗ್ತೀನಿ ಬೇಕಾದ್ರೆ ನಾನು. ನೀವು ಹೇಳೋದು ನೋಡಿದ್ರೆ ಅವಳು ದೊಡ್ಡ ಆಗೋ ತನಕನೂ ನಾನು ಎಲ್ಲಿಗೂ ಹೋಗಂಗಿಲ್ಲ, ಹುಚ್ಚು ಹಿಡಿತದ ನಂಗಷ್ಟೇ.
ಪಲ್ಲವಿ, ನಿನ್ನ ಅಪ್ಪ ಬಂದ್ರ ನೋಡ, ಇಷ್ಟೊತ್ತಿಗೆ ಬರ್ಬೇಕಿತ್ತಪ್ಪ.
ಮಾರತಿ, ನಿಮ್ಮಮ್ಮ ಅವಾಗಿಂದ ಕರೀತಾ ಇದ್ದಾರೆ, ಏನು ಹೇಳ್ಬೇಕೇನು? ಹೋಗಲ್ಲಿ ಹೋಗು.